ಅಣ್ಣ ಗಂಗಾಧರ್ ಅಣ್ಣಾರಾ ನೀವು?
ಹಾಂ ಮೇಡಮ್, ನಮಸ್ತೆ, ಗಂಗಾಧರ ಸರ್ ಮೇಡಮ್.
ಅಣ್ಣ ತುಂಬ ತುಂಬ thanks ಅಣ್ಣ. ನಿಮಗೂ ನಿಮ್ಮ ಫ್ಯಾಮ್ಲಿ ತುಂಬ ಚೆನ್ನಾಗಿರಲಿ ಅಣ್ಣ, ಭಗವಂತ ಚೆನ್ನಾಗಿಟ್ಟಿರಲಿ ನಿಮ್ಮನ್ನು.
ಹೇಳಿ ಅಮ್ಮ, ಏನು ವಿಶೇಷ? ಅರ್ಥ ಆಗಲಿಲ್ಲ.
ಅರ್ಥ ಆಗಿಲ್ಲ ಅಂದರೆ ಅದೇ ಬೆಳಗ್ಗೆ ನಾವು ಮಯೂರ್ಪುರ ಗೇಟ್ ಹತ್ರ ಒಬ್ಬರು ತಾತ ಅಂತ ಹಾಸ್ಪಿಟ್ಲಿಗೆ ಹಾಕಿದ್ರಣ್ಣ.
ಆಮ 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 ಪಾಪ.
ಆ ಕಡೆ ಅಣ್ಣ. ನಿಮ್ಮ ನಿಜ ನೀವು ತುಂಬ thanks ಅಣ್ಣ. ನಿಮ್ಮಂಥವ್ರಿಂದಲೇ ಇಷ್ಟೊಂದು ಸಮಾಜ ಸೇವೆ ಮಾಡ್ತಾಯಿದ್ದೀರ ಅಂದ್ರೆ ದೇವ್ರು ನಿಮ್ಗೆ ತುಂಬ ಚೆನ್ನಾಗಿಟ್ಟಿರಲಿ ಅಣ್ಣ, ಭಗವಂತ ನಿಮ್ಗೆ ಕಾಪಾಡಲಿ ಅಣ್ಣ.
ಏನಮ್ಮ, ನಾವು ಸಣ್ಣ ಕೆಲಸ, ಯಾಕಂದರೆ ಫ್ಯಾಮಿಲಿ ಯಾರು ಅಂತ ಪತ್ತೆ ಆಗಲಿ ಅಂತ ಹಾಕಿದ್ವಿ ಪಾಪ.
ಅಣ್ಣ ನಮ್ಮ ಮಾವನೇ ಅಣ್ಣ, ಬೇರೆ ಯಾರೂ ಅಲ್ಲ. ತುಂಬ thanks ಅಣ್ಣ.
ತಾತ ತೀರೋಯ್ತು ಪಾಪ, ಬದುಕಲಿ ಅಂತ ಸೇರಿಸಿದ್ವಿ. ನಾನು ನನ್ನ ಫ್ರೆಂಡ್ ಅಶೋಕ್ ಅಂತ, ಆಟೋ ಇದು ಆಂಬುಲೆನ್ಸ್ ಡ್ರೈವರು, ಮತ್ತು ಅವ್ರ ಸ್ನೇಹಿತರು ಪಾಪ ಕರ್ಗೆ ಏನು ಮಾಡೋಣ, ಜೀವ ಇತ್ತು, ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು.
ಹಾಂ ಅಣ್ಣ. ಹಾಂ ಅಣ್ಣ. ಹೌದಣ್ಣ. ಹ್ಞೂ ಅಣ್ಣ. ಹಾಂ ಅಣ್ಣ.
ತಾತಂಗೆ ಜಾಸ್ತಿ ಆಲ್ರೆಡಿ ಟೈಮ್ ಇದಾಗೋಗಿತ್ತು.
ಹೌದಣ್ಣ ಹೌದಣ್ಣ. ಅಣ್ಣ ನಿಮ್ಗೆ ತುಂಬ thanks ಅಣ್ಣ. ಭಗವಂತ ನಿಮ್ಮ ಫ್ಯಾಮ್ಲಿನೂ ನಿಮ್ಮನ್ನು ತುಂಬ ಚೆನ್ನಾಗಿಟ್ಟಿರಲಿ ಅಣ್ಣ.
ಸರಿ ಅಮ್ಮ, thank you ಅಮ್ಮ, thank you ಅಮ್ಮ.
ಇಷ್ಟೆಲ್ಲ ಎಲ್ಪ್ ಮಾಡ್ತಿದ್ರಲ್ಲ, ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರಲಿ ಅಣ್ಣ. ಸಮಾಜ ಸೇವೆ ಅಂತ ಹೇಳಿದ್ರಲ್ಲ, ನಂಗೆ ತುಂಬ ಖುಷಿ ಆಯ್ತು ಅಣ್ಣ. ತುಂಬ ಚೆನ್ನಾಗಿರಿ ಅಣ್ಣ ನೀವು ಲೈಫಲ್ಲಿ.
ಇಲ್ಲಮ್ಮ, ಮಾಡಬೇಕು, ಯಾಕಂದರೆ ಈಗ ನಮ್ಮ ತಂದೆ ಈ ಥರ ಸಿಗಲಿಲ್ಲ. ನನ್ನ ತಂದೆ ಎಲ್ಲವ್ರೆ ಅಂತಲೇ ಗೊತ್ತಿಲ್ಲ.
ಹಾಂ ಅಣ್ಣ.
ನನ್ನ ತಂದೆ ನೆನಪಲ್ಲಿ, ನಮ್ಮ ತಾಯಿ ನೆನಪಲ್ಲಿ ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನೋಡಿ ಅಣ್ಣ, ಬೆಳಗ್ಗೆನೇ ನೀವು ಎಲ್ಲ ಕಡೆನೂ ಇದಕ್ಕೆ ಹಾಕಿದ್ರೆ, ಮೊಬೈಲ್ ಗ್ರೂಪಲ್ಲಿ ಹಾಕಿದ್ರೆ ನಮಗೆ ನಮಗೆ ಗೊತ್ತಾಗಿಲ್ಲ. ನಮ್ಗೆ ಗೊತ್ತಾಯ್ತು ಎರಡು ಗಂಟೆಗೆ ಅಣ್ಣ, ನಮಗೆ ಗೊತ್ತೇ ಆಗಿಲ್ಲ.
ನಾನು ಅಮ್ಮ, ನನ್ನ ನನ್ನ ಗ್ರೂಪ್ಗಳು, ಕೆಲವೊಂದು ಗ್ರೂಪ್ಗಳು ಇದ್ದಾವೆ.
ಹಾಂ ಅಣ್ಣ.
ಕೆಲವರು ಈ ಥರ ಒಳ್ಳೆ ಕೆಲಸ ಮಾಡೋದಕ್ಕೂ ಹಾಕ್ಬೇಡಿ ಅಂತಾರೆ.
ಹಾಂ ಅಣ್ಣ.
ಆದರೂ ಏನು ಮಾಡೋಕ್ಕಲ್ಲ, ಬೈಸ್ಕೊಂಡಾದರೂ ಹಾಕ್ತೀನಿ, ಯಾಕಂದರೆ ಅವ್ರವ್ರ ಫ್ಯಾಮಿಲಿ ಆದರೂ ರೀಚ್ ಆಗಲಿ ಅಂತ.
ಹೌದಣ್ಣ, ನಮ್ಗೆ ಇದು ಬೈರಣ್ಣ ಅಂತೇಳಿ ಕಾಚಿನಳ್ಳಿ ಆಟೋ ಡ್ರೈವರ್ ಅವ್ರು ಕೊಟ್ಟರು ಅಣ್ಣ ನಮ್ಗೆ ಈ ನಂಬರು. ತುಂಬ ಖುಷಿ ಆಯ್ತಣ್ಣ, ನಿಮಗೆ thanks ಹೇಳಬೇಕು ಅಂತಲೇ ಮಾಡಿದೆ ಅಣ್ಣ.
Thank you ಅಮ್ಮ. ಸರಿ ಅಮ್ಮ, ಒಳ್ಳೇದಾಗಲಿ.
ಆಯ್ತಣ್ಣ.
ಒಂದ್ಸಲ ಬನ್ನಿ ಆಶ್ರಮಕ್ಕೆ, ನಮ್ಮದು ಅನಾಥಾಶ್ರಮ ಮಾಡಿದ್ದೀನಿ ನಾನು. ಬನ್ನಿ ಒಂದ್ಸಲ, ಇಲ್ಲೇ ತಾಳೆಕೆರೆ ಬೇಗೂರು ಹತ್ರನೇ.
ಎಲ್ಲಿ ಅಣ್ಣ? ಹೌದಣ್ಣ, ಬರ್ತೀವಣ್ಣ.
ಬನ್ನಿ ಅಮ್ಮ.
ಆಯ್ತಣ್ಣ, thanks ಅಣ್ಣ.
ಸರಿ ಅಮ್ಮ, ಸರಿ ಅಮ್ಮ, ಒಳ್ಳೇದಾಗಲಿ. ಬೆಳಗ್ಗೆ ಬಾಡಿ ತಗೊಂಡು ಹೋಗ್ಬೇಕಾದ್ರೆ ಒಂದು ಮಾತು ಕರೀರಮ್ಮ,
ಆಯ್ತಣ್ಣ, ಕರಿತೀವಣ್ಣ.
ಮರಿಬೇಡಿ.
ಆಯ್ತಣ್ಣ, ಆಯ್ತಣ್ಣ, ಹೇಳ್ತೀವಣ್ಣ.
ಹಾಂ ಹಾಂ ಸರಿ ಅಮ್ಮ.